ರಾಷ್ಟ್ರಧ್ವಜದಲ್ಲಿ ಉರ್ದು ಬರಹದ ಧ್ವಜಕ್ಕೆ ಅಪಮಾನ. ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವ ದುಷ್ಟರನ್ನ ಬಂಧಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಒತ್ತಾಯ. ಕೊಪ್ಪಳ ಜಿಲ್ಲಾ ಯಲಬುರ್ಗಾ ಪಟ್ಟಣದಲ್ಲಿ ರಾಷ್ಟ್ರಧ್ವಜದ ತ್ರಿವರ್ಣ ಹೋಲುವ ಧ್ವಜದ ಮಧ್ಯೆ ಅಶೋಕ ಚಕ್ರದ ಬದಲು ದರ್ಗಾದ ಚಿತ್ರ ಮತ್ತು ಉರ್ದು ಅಕ್ಷರ ಖಡ್ಗ ಚಿತ್ರವನ್ನ ಬರೆದಿರುವ ಧ್ವಜ ಒಂಬತ್ತನೆಯ ವಾರ್ಡ್ ದರ್ಗಾ ಮೇಲೆ ಹಾರಾಟ. ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ದೇಶದ್ರೋಹಿ ದುಷ್ಕರ್ಮಿಗಳು ಮಾಡಿರುವ ಈ ಕೃತ್ಯ ಖಂಡಿಸಿ ಯಲಬುರ್ಗಾ ಮತ್ತು ಕುಕನೂರು ತಾಲೂಕಾ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಬಿಜೆಪಿ ವತಿಯಿಂದ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ ದೇಶದ್ರೋಹಿ ದುಷ್ಟರನ್ನ ಕೂಡಲೇ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ಈ ಫೋಟೋ ಜಾಲತಾಣದಲ್ಲಿ ವೈರಲ್ ಆದ ಬಳಿಕ ವಿಷಯ ತಿಳಿದ ಪೊಲೀಸರು ದರ್ಗಾ ಸ್ಥಳಕ್ಕೆ ಬಂದು ಧ್ವಜವನ್ನ ತೆರವುಗೊಳಿಸಿದ್ದಾರೆ. ವಿಷಯ ತಿಳಿದ ಹಿಂದೂಪರ ಸಂಘಟನೆಗಳು, ರಾಷ್ಟ್ರ ಪ್ರೇಮಿಗಳು ಮತ್ತು ಮುಖಂಡರು, ಯುವಕರು, ನೂರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಮಾನ್ಯ ತಾಲೂಕಾ ಠಾಣಾ ಪಿಎಸ್ಐ ವಿಜಯ್ ಪ್ರತಾಪ್ ಮತ್ತು ತಹಸೀಲ್ದಾರರಾದ ವೀರಪ್ಪಣ್ಣ ಹೊರಪೇಟೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕೂಡಲೇ ಬಂಧಿಸಬೇಕು, ಅಂತವರನ್ನ ಗಡಿಪಾರು ಮಾಡಬೇಕು ಎಂದು ಆಗ್ರಹ ಮಾಡಿದರು. ಆ ಧ್ವಜ ಎಲ್ಲಿಂದ ಬಂತು, ಯಾರಿಂದ ಬಂತು, ಈ ಹಿಂದೆ ಯಾರ ಕೈವಾಡ ಇದೆ, ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ವ್ಯಕ್ತಿ ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕು ಎಂದು ಆಗ್ರಹಪಡಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪೊಲೀಸ್ ಠಾಣೆ ಮುಂದೆ ಬಿಜೆಪಿ ಮುಖಂಡರಾದ ಈರಣ್ಣ ಹುಬ್ಬಳ್ಳಿ ಮತ್ತು ತಾಲೂಕಾ ಬಿಜೆಪಿ ಅಧ್ಯಕ್ಷರಾದ ಮಾರುತಿ ಗಾವರಾಳ್ ಮಾತನಾಡಿ, ಯಲಬುರ್ಗಾದಲ್ಲಿ ಇಲ್ಲಿಯವರೆಗೂ ಇಂತಹ ಶಾಂತಿ ಕದಡುವ ಕೋಮು ಗಲಭೆ ಸಾರುವ ಸಂದೇಶ ಕಳುಹಿಸಲಾಗದೆ, ಆದ್ದರಿಂದ ಇಂತಹ ಕೆಟ್ಟ ಮನಸ್ಸುಳ್ಳ ವ್ಯಕ್ತಿಗಳ ವಿರುದ್ಧ ಶೀಘ್ರವಾಗಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಯಲಬುರ್ಗಾ ಕುಕನೂರು ತಾಲೂಕಾ ಕಾರ್ಯದರ್ಶಿ ರಾಜಶೇಖರ ದ್ಯಾಂಪುರ ಮತ್ತು ಹಿಂದೂ ಜಾಗರಣಾ ವೇದಿಕೆ ಕುಕನೂರು ಅಧ್ಯಕ್ಷರಾದ ವಿನಾಯಕ ಸರಗಣಾಚಾರ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸಿಎ Adi, N K S T V four news, Yelburga.
ಉಳಿಸ್ಕೊಳ್ತಾರಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿರ್ಬೋದು, ಹಿಂದೂ ಪರಿಷತ್ತಿನ ಅಧ್ಯಕ್ಷರಿರ್ಬೋದು, ಹಿಂದೂ ಪರಿಷತ್ತಿನ ಪದಾಧಿಕಾರಿಗಳಿರ್ಬೋದು, ಶ್ರೀರಾಮ ಸೈನಿಕರ ಯುವ ಮಿತ್ರರು ಎಲ್ಲರೂ ಕೂಡಿಕೊಂಡು ಇವತ್ತು ಪೊಲೀಸ್ ಇಲಾಖೆಗೆ ಇದನ್ನು ತಕ್ಷಣವೇ ಕ್ರಮ ತೆಗೆದುಕೊಳ್ಳಿ ಅಂತ ಅವ್ರಿಗೆ ಮನವಿ ಪತ್ರವನ್ನು ಕೊಡ್ತೀವಿ. ದಯವಿಟ್ಟು ಈ ಮನವಿ ಪತ್ರವನ್ನು ತೆಗೆದುಕೊಂಡು ಹಿರಿಯ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಆ ವ್ಯಕ್ತಿ ಮೇಲೆ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಏನೇ ಕೃತ್ಯಗಳನ್ನ ಮಾಡಿದ್ರು ಸಹ ಅದನ್ನ ತಕ್ಷಣ ಕಾನೂನಾತ್ಮಕವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಾನೂನು ಕೊಟ್ಟಿದ್ದಾರೆ ಅದರ ಅಡಿಯಲ್ಲಿನೇ ಇವತ್ತು ಅವರನ್ನ ಬಂಧಿಸಿ ಇವತ್ತು ಅವರಿಗೆ ಶಿಕ್ಷೆ ನೀಡುವುದರ ಜೊತೆಗೆ ಇವತ್ತು ಶಾಂತಿಯನ್ನ ಯಲಬುರ್ಗಾ ಕ್ಷೇತ್ರದಲ್ಲಿ ಕಾಪಾಡಬೇಕಾದಂತ ಜವಾಬ್ದಾರಿ ಎಲ್ಲ ಎಲ್ಲ ನಾಗರಿಕರ ಮೇಲಿದೆ ಅಂತ ಹೇಳಿ ಇವತ್ತು ಈ ಮನವಿಯನ್ನ ನೀಡೋದ್ರ ಮುಖಾಂತರ ನಮಗ ಏನು ಟೈಮ್ ಏನ್ ಕೊಟ್ಟಿದ್ದೀವಿ ಅಷ್ಟರೊಳಗನೆ ಯಾರ ಕೃತ್ಯನ ಎಸಗಿದ್ದಾರೆ ಅವ್ರನ್ನ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡಬೇಕಾಗಿ ಇವತ್ತು ಈ ಅಧಿಕಾರಿಗಳ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.